Hello friends, welcome to NEP Solutions. ಸ್ನೇಹಿತರೆ ನಮಸ್ಕಾರ. ನೀವು ಈಗ ತಾನೇ 10ನೇ ತರಗತಿಗೆ ಬಂದಿದ್ದೀರಿ. ಸೊ 10ನೇ ತರಗತಿ ನಿಮ್ಮ ಜೀವನದ ಒಂದು ಮುಖ್ಯವಾದ ಘಟ್ಟ ಅಥವಾ ಒಂದು ನಿಲ್ದಾಣ ಅಂತಲೇ ಹೇಳ್ಬೋದು. ಸೊ 10ನೇ ತರಗತಿಯಲ್ಲಿ ನೀವು ಮಾಡುವಂತಹ ಒಂದು ಅಭ್ಯಾಸ ಅಥವಾ ಒಂದು ತೆಗೆದುಕೊಳ್ಳುವ ಒಂದು ಅಂಕ ನಿಮ್ಮ ಮುಂದಿನ ಜೀವನವನ್ನು ನಿರ್ಧರಿಸುತ್ತದೆ. ಸೊ ನೀವು ಈಗಿನಿಂದಲೇ ಚೆನ್ನಾಗಿ ಓದಲಿಕ್ಕೆ ಕಲ್ತ್ಕೊಳ್ಬೇಕು. ಅದೇ ಹೇಗೆ ಓದಬೇಕು 10ನೇ ತರಗತಿಗೆ, ಯಾವ ರೀತಿ ಓದಬೇಕು, ಯಾವ ರೀತಿ ಓದಿದರೆ ಜಾಸ್ತಿ ಅಂಕ ಸಿಗುತ್ತೆ, ಯಾವ ರೀತಿ ಓದಿದರೆ ನಮಗೆ ಜಾಸ್ತಿ ಹೊತ್ತು ನೆನಪಿರುತ್ತೆ, ಬೆಳಿಗ್ಗೆ ಓದಬೇಕಾ ಅಥವಾ ಸಂಜೆ ಓದಬೇಕಾ, ಯಾವ ಟೈಮಲ್ಲಿ ಯಾವ ಸಬ್ಜೆಕ್ಟ್ಗಳನ್ನ ಓದಬೇಕು, ಎಷ್ಟು ಗಂಟೆ ಓದಬೇಕು, ಎಷ್ಟು ಗಂಟೆ ರಿವಿಷನನ್ನು ಮಾಡಬೇಕು, ಎಕ್ಸಾಮ್ ಹಿಂದಿನ ದಿನ ಓದಬೇಕಾ ಅಥವಾ ಎಕ್ಸಾಮ್ ಇನ್ನೊಂದು ತಿಂಗಳು ಇರುವಾಗ ಓದಬೇಕು, ಆ ಸರ್ ಹಾಗೆ ಹೇಳಿದರು, ಮೇಡಮ್ ಹೀಗೆ ಓದಂತ ಹೇಳಿದರು, ಇವೆಲ್ಲ ಕನ್ಫ್ಯೂಷನ್ಗಳು ನಿಮಗಿರುತ್ತೆ. ಕೆಲವೊಂದು ಜನ ಇನ್ನೂ ಈಗ ತಾನೇ ಬಂದಿದ್ದೀವಿ, 10th ಓದಿದ್ರೆ ಆಯ್ತು ಅಂತ ಹೇಳಿ ನೆಗ್ಲೆಕ್ಟ್ ಮಾಡಿರ್ತೀರ. But if you want to become a topper or if you want to get good marks in the SSLC, you should start reading from today only. ಇವತ್ತಿನಿಂದಲೇ ಓದಲಿಕ್ಕೆ ಸ್ಟಾರ್ಟ್ ಮಾಡಿದರೆ 10ನೇ ತರಗತಿ ಮುಗಿಯೋದ್ರೊಳಗೆ 10ನೇ ತರಗತಿಯಲ್ಲಿ ನೀವು ಉತ್ತಮ ಅಂಕಗಳನ್ನು ಗಳಿಸ್ತೀರಿ, ಉತ್ತಮ ಜ್ಞಾನವನ್ನು ಗಳಿಸ್ತೀರಿ, ಒಂದು ಬೇಸಿಕ್ ಫೌಂಡೇಶನ್ ಬರುತ್ತೆ ಚೆನ್ನಾಗಿ. ಅದರಿಂದ ನೀವು 11 ಮತ್ತು 12ನೇ ತರಗತಿಯಲ್ಲಿ ಒಂದು ಉತ್ತಮವಾದ ಜ್ಞಾನವನ್ನು ಪಡೆಯಬಹುದು. ಏಕೆಂದರೆ 10ನೇ ತರಗತಿ ಒಳ್ಳೆ ಫೌಂಡೇಶನ್ ಆಗಿರುತ್ತೆ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು scientific methods of studying, so ಓದಲು ಇರುವ ವೈಜ್ಞಾನಿಕ ಮೆಥಡ್ಗಳನ್ನ ತಿಳಿಯೋಣ. ಅದೇ ರೀತಿ ಯಾವುದು ಬೆಸ್ಟ್ ಮೆಥಡ್, ಏಕೆ ಫಾಲೋ ಮಾಡಬೇಕು ಅನ್ನೋದನ್ನು ಕೂಡ ಕಲಿಯೋಣ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾವು why most students forget what they study ಅಂದರೆ, ತುಂಬ ಜನ ವಿದ್ಯಾರ್ಥಿಗಳು ಪ್ರತಿಯೊಬ್ಬರು ಸ್ಟಡಿ ಮಾಡ್ತಾರೆ, ಬಟ್ ಅದನ್ನು ಮರೀತಾರೆ. They will forget it because forgetting is normal, but there is a way. ಮರೆಯುವುದು ಇದು ಕಾಮನ್, ಬಟ್ ಅದನ್ನು ನೆನಪಿನಲ್ಲಿ ಇಟ್ಕೊಳ್ಳೋಕ್ಕೆ ಒಂದು ಪ್ಲ್ಯಾನ್ ಇದೆ. ಏನಪ್ಪ ಅದು? Students, 80% of what you read today will be forgotten in 2 days. This is called the Ebbinghaus forgetting curve. So scientific ಆಗಿ ನೋಡೋದಾದರೆ ಎಬಿಂಗಾಸ್ ಫಾರ್ಗೆಟಿಂಗ್ ಕರ್ವ್ ಅಂತ ಒಂದು ಥಿಯರಿ ಇದೆ. ಈ ಥಿಯರಿ ಪ್ರಕಾರ ಸುಮಾರು 80%, 80% ಆಫ್ ಸ್ಟೂಡೆಂಟ್ಸ್ ಏನು ಓದಿರ್ತಾರೋ ಅದನ್ನು 2 ದಿನಗಳಲ್ಲಿ ಮರೀತಾರೆ. ಯಾಕಂದರೆ ಅವರು ಅದನ್ನು ರೀಟೈನ್ ಮಾಡೋದಿಲ್ಲ, ಅಂದರೆ ರಿವೈಸ್ ಮಾಡೋದಿಲ್ಲ. ನಾವು ರಿವೈಸ್ ಎಷ್ಟು ಮಾಡ್ತೀವೋ ಅಷ್ಟು ನಮಗೆ ಜಾಸ್ತಿ ನೆನಪಿನಲ್ಲಿ ಇರುತ್ತೆ.
ಸೊ ಯಾರಿಗೆ ಈ ಎಬಿಂಗಸ್ ಫಾರ್ಗೆಟಿಂಗ್ ಕರ್ವ್ ಅಪ್ಲೈ ಆಗ್ತಿರುತ್ತೋ ಅವರು ಏನು ವರಿ ಮಾಡ್ಕೊಳ್ಳೋ ಹಾಗಿಲ್ಲ. By using scientific methods like spaced repetition and active recall, you can remember things for a long time. So ನಾವು ಏನೇ ಓದಿದ್ರೂ ಅದು ನಮಗೆ ನೆನಪಿನಲ್ಲಿ ಉಳಿಬೇಕಂದ್ರೆ ಸ್ಪೇಸ್ಡ್ ರಿಪಿಟೇಷನ್ ಮತ್ತು ಆ್ಯಕ್ಟಿವ್ ರಿಕಾಲ್ ಅಂತ ಎರಡು ಸೈಂಟಿಫಿಕ್ ಮೆಥಡ್ಸ್ ಇದೆ. ಸೊ ಆ ಮೆಥಡ್ಸನ್ನು ನಾವು ನಮ್ಮ ಸ್ಟಡಿಯಲ್ಲಿ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಲಾಂಗ್ ಟೈಮ್ವರೆಗೂ ನಮಗೆ ಓದಿದ್ದು ನೆನಪಿರುತ್ತೆ. Let's see how to apply them step by step. So ಮೆಥಡ್ಸನ್ನು ಕಲಿಯೋಣ. ಸೊ ಫಸ್ಟ್ ಮೆಥಡ್ ಬಂದುಬಿಟ್ಟು ಸ್ಪೇಸ್ಡ್ ರಿಪಿಟೇಷನ್ ಮೆಥಡ್. ಇದು ನಾವು ಓದಿದ್ದನ್ನು ನೆನಪಿನಲ್ಲಿ ಇಟ್ಕೊಳ್ಳೋ ಒಂದು ಶ್ರೇಷ್ಠ ಮಾರ್ಗ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಸ್ಪೇಸ್ಡ್ ರಿಪಿಟೇಷನ್ ಅಂದರೆ ಒಂದು ವಿಷಯ ಒಂದು ಸರ್ತಿ ಓದೋದಲ್ಲ, ಅದನ್ನು ಕರೆಕ್ಟ್ ಗ್ಯಾಪಲ್ಲಿ ಮತ್ತೆ ಮತ್ತೆ ಓದಬೇಕು. ಸೊ ಇವತ್ತು ಸೈನ್ಸ್ನ ಒಂದು ಲೈಟ್ ಚಾಪ್ಟರ್ ಓದಿದ್ರಿ ಅಂದರೆ ಅದನ್ನು ಮತ್ತೆ 2 ದಿನ ಆದಮೇಲೆ ಅದೇ ಚಾಪ್ಟರನ್ನು ಓದಬೇಕು ಅಥವಾ ಹೈಲೈಟಿಂಗ್ ಪಾಯಿಂಟ್ಸನ್ನು ನೋಡಬೇಕು. ಫಾರ್ ಎಕ್ಸಾಂಪಲ್, ನೀವು ಅದೇ ಹೇಳ್ದಲ್ಲ ಲೈಟ್ ಚಾಪ್ಟರ್ ಇವತ್ತು ಓದಿದ್ರಿ ಅಂದರೆ ಅದನ್ನು ಮತ್ತೆ ಮೂರನೇ ದಿನಕ್ಕೆ ಓದಬೇಕು, ಮೂರನೇ ದಿನ ಆದ ನಂತರ ಏಳನೇ ದಿನಕ್ಕೆ. ಈ ರೀತಿ ಓದೋದ್ರಿಂದ ನಿಮಗೆ ಪರ್ಮನೆಂಟಾಗಿ ಅದು ಮೆಮ್ರಿಲಿ ಸೆಟ್ ಆಗುತ್ತೆ. ಸೊ ಇದು ನಿಮಗೆ ಯಾವಾಗ ಯಾವಾಗ ಓದಬೇಕು ಅನ್ನೋದು ನೆನಪಿನಲ್ಲಿ ಇರಲಿಲ್ಲ ಅಂದರೆ ನೀವು ಒಂದು ನೋಟ್ಬುಕ್ಕನ್ನು ಕೂಡ ಮಾಡ್ಕೋಬೋದು. ಸೊ ಅದರಲ್ಲಿ ನೀವು ನಾನು ಇವತ್ತು ಲೈಟ್ ಚಾಪ್ಟರ್ ಓದಿದ್ದೀನಿ, ಮತ್ತೆ 3 ದಿನ ಆದ ನಂತರ ಅದನ್ನೇ ಓದಬೇಕು ಅಂತ ಅಲ್ಲಿ ಬರ್ಕೊಳ್ಬೋದು ಅಥವಾ ಟಿಕ್ ಮಾಡ್ಕೊಳ್ಳೋ ಹಾಗೆ ಬರ್ಕೊಂಡು ಇಟ್ಕೋಬೋದು. So this is spaced repetition method. ಅದಾದ ನಂತರ ಬರೋದು ಆ್ಯಕ್ಟಿವ್ ರಿಕಾಲ್ ಮೆಥಡ್. ಸೊ ಇಲ್ಲಿ ನಾವು ಪ್ರಶ್ನೆ ಕೇಳೋದ್ರಿಂದ ನೆನಪಿನ ಶಕ್ತಿನ ಜಾಸ್ತಿ ಮಾಡ್ಕೊಳ್ಬೋದು. ನಮಗೆ ನಾವೇ ಪ್ರಶ್ನೆ ಮಾಡ್ಕೊಳ್ಳೋದು. ಒಂದು ಕಾನ್ಸೆಪ್ಟನ್ನು ಓದ್ತೀವಿ. For example, reproduction in humans. ರೀಪ್ರೊಡಕ್ಷನಲ್ಲಿ sperm formation ಬರುತ್ತೆ, ಓವಲ್ಯೂಷನ್ ಬರುತ್ತೆ, ಅದರ ಪ್ರೊಸೆಸ್ ಸ್ಪರ್ಮ್ಯಾಟೋಜೆನೆಸಿಸ್ ಇದೆ, ಊಜೆನೆಸಿಸ್. ಅದು ನಾವು ಫ್ಲೋ ಚಾರ್ಟ್ ಮುಖಾಂತರ ಓದ್ಬೋದು ಅಥವಾ ಸ್ಟೆಪ್ ಬೈ ಸ್ಟೆಪ್ ನೆನ್ಪಿಟ್ಕೊಳ್ಬೋದು. ಸೊ ಇಲ್ಲಿ ನಾವು ಜಾಸ್ತಿ ಏನು ಮಾಡ್ತೀವಿ, ಪ್ಯಾಸಿವ್ ರೀಡಿಂಗ್ ಮಾಡ್ತೀವಿ. ಅಂದರೆ ಬರೀ ಓದ್ತಾನೆ ಹೋಗೋದು, ಓದೋದಷ್ಟೇ, ಬರೆಯೋದಿಲ್ಲ ಅಥವಾ ಪ್ರಾಕ್ಟೀಸ್ ಮಾಡೋದಿಲ್ಲ. ಪ್ಯಾಸಿವ್ ರೀಡಿಂಗ್ ಮಾಡೋದ್ರಿಂದ ಅಷ್ಟು ರಿಸಲ್ಟ್ ಸಿಗಲ್ಲ. Instead, after reading a topic, ask yourself questions. ಏನಾದರೂ ಒಂದು ಟಾಪಿಕನ್ನು ಓದಿದ ಮೇಲೆ ನಿಮಗೆ ನೀವೇ ಪ್ರಶ್ನೆಗಳನ್ನ ಕೇಳ್ಕೊಳ್ಳಿ. ಅಥವಾ ನೀವು ಎಕ್ಸಾಮಲ್ಲಿ ಏನು ಕೇಳ್ತಾರೆ, can I explain this to a friend, ಇದನ್ನು ನನ್ನ ಫ್ರೆಂಡಿಗೆ ಎಕ್ಸ್ಪ್ಲೇನ್ ಮಾಡಲಾ, ಎಕ್ಸ್ಪ್ಲೇನ್ ಮಾಡಬೇಕಾದ್ರೆ ಯಾವ ರೀತಿ ಮಾಡಬೇಕು, ಸೆಮಿನಾರ್ನ ಕೊಡಬೇಕಾದ್ರೆ ಯಾವ ರೀತಿ ಮಾಡಬೇಕು, ಈ ರೀತಿಯಾಗಿ ನೀವು ಕ್ವಶನ್ಸನ್ನು ಕೇಳಿಕೊಂಡು ಊಜೆನೆಸಿಸ್ ಯಾಕಾಗತ್ತೆ, ಅದರಲ್ಲಿ ಯಾವ ಸ್ಟೆಪ್ಸ್ ಇದೆ, ಯಾವ ಸ್ಟೆಪ್ ಇಂಪಾರ್ಟೆಂಟ್ ಆಗಿರುತ್ತೆ, ಈ ರೀತಿಯಾಗಿ ರಿಕಾಲ್ ಮಾಡ್ಕೋಬೇಕು. Active recall method. ಈ ರೀತಿಯಾಗಿ ನೀವು ರಿಕಾಲ್ ಮಾಡೋದ್ರಿಂದ ನಿಮ್ಮ ಬ್ರೈನ್ ಆ ಇನ್ಫಾರ್ಮೇಷನ್ನ ರಿಟ್ರೀವ್ ಮಾಡ್ಕೊಳ್ಳುತ್ತೆ, ಅಂದರೆ ಮರುಕಳಿಸುತ್ತೆ. ನಾವೇನು ಓದಿರ್ತೀವಲ್ಲ ಅದು ಮತ್ತೆ ಮತ್ತೆ ಬ್ರೈನಲ್ಲಿ ಫೀಡ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. So this is the real learning. ಇನ್ನು ನೆಕ್ಸ್ಟ್ ಮೆಥಡ್ ಬಂದುಬಿಟ್ಟು mind mapping and visual learning. So ಇಲ್ಲಿ ನಾವು ಮೈಂಡ್ ಮ್ಯಾಪ್ಸ್ ಮತ್ತು ಡೈಗ್ರಾಮ್ಸನ್ನು ಯೂಸ್ ಮಾಡ್ತೀವಿ ನಮ್ಮ ನೋಟ್ಸ್ಗಳನ್ನ ಇಂಟ್ರೆಸ್ಟಿಂಗ್ ಆಗಿ ಮಾಡ್ಕೊಳ್ಳಿಕ್ಕೆ. So here colourful notes is equal to powerful memory. For science lessons like electricity or human body, draw flow charts, arrows and symbols. So ಸೈನ್ಸಲ್ಲಿ ನಿಮಗೆ ತುಂಬ ಲೆಸನ್ಸ್ ಇರುತ್ತೆ, ಅಲ್ಲಿ ನೀವು ಡೈಗ್ರಾಮ್ಸನ್ನು ಪ್ರಾಕ್ಟೀಸ್ ಮಾಡ್ಬೋದು. ಬರೀ ಡೈಗ್ರಾಮ್ಸನ್ನು ಪ್ರಾಕ್ಟೀಸ್ ಮಾಡಿ ಅದರ ಪಾರ್ಟ್ಸ್ಗಳನ್ನ ಲೇಬಲ್ ಮಾಡಿದರೆ ನಮಗೆ ಆಟೋಮೆಟಿಕ್ಕಾಗಿ ನೆನಪುಳಿಯುತ್ತೆ. ನಾವೇನು ಮಾಡಬೇಕು, ಓದುವಾಗ ಅಥವಾ ಡೈಗ್ರಾಮ್ಸನ್ನು ಡ್ರಾ ಮಾಡುವಾಗ ಆ ಪಾರ್ಟ್ಸ್ದ ಪರ್ಟಿಕ್ಯುಲರ್ ಏನು ಫಂಕ್ಷನ್ ಇರುತ್ತೆ ಅಂತ ಓದ್ಕೊಂಡು ಅಥವಾ ತಿಳ್ಕೊಂಡು ಬಿಡಬೇಕು. ಅದರಿಂದ ಏನಾಗುತ್ತೆ, ಆ ಡೈಗ್ರಾಮನ್ನು ಡ್ರಾ ಮಾಡಿದಾಗ ಆಟೋಮೆಟಿಕ್ಕಾಗಿ ನಮಗೆ ಅದರ ಒಂದು ಫಂಕ್ಷನ್ ಗೊತ್ತಾಗುತ್ತೆ. ಸೊ ಇದರಿಂದ ಏನಾಗುತ್ತೆ, ನಾವು ರಿವೈಸ್ ಮಾಡಿದಾಗ ಆಟೋಮೆಟಿಕ್ಕಾಗಿ ನಮಗೆ ನೆನಪಿನಲ್ಲಿ ಉಳಿಯುತ್ತೆ. ಸೊ ಇದು mind mapping and visual learning method. So ನಮ್ಮ ನೆಕ್ಸ್ಟ್ ಮೆಥಡ್ ಬಂದಿದ್ದು ಪೊಮೊಡೋರೋ ಟೆಕ್ನಿಕ್. ಸೊ ಈ ಪೊಮೊಡೋರೋ ಟೆಕ್ನಿಕಲ್ಲಿ ಏನು ಬರುತ್ತೆ ಅಂದರೆ, study plus break is equal to success. ಬರೀ ಓದ್ತಾನೆ ಕೂತ್ರೆ ಯಾವುದೂ ಆಗಲ್ಲ. In between we need to take break. So proper time management is very crucial in this technique, that is Pomodoro technique. So according to Pomodoro technique, ಇವ್ರು ಏನು ಹೇಳ್ತಾರೆ, study for 25 minutes, take 5 minutes break, repeat 4 times, then take 30 minutes long break. So 25 ನಿಮಿಷ ಓದೋದು, 5 ನಿಮಿಷ ಬ್ರೇಕ್ ತಗೊಳ್ಳೋದು, 25 ನಿಮಿಷ ಓದೋದು, 5 ನಿಮಿಷ ಬ್ರೇಕ್ ತಗೊಳ್ಳೋದು. ಹೀಗೆ ಒಂದು 4 ಸರ್ತಿ ಮಾಡಿದ ನಂತರ ಅರ್ಧ ಗಂಟೆ ಬ್ರೇಕ್ ತಗೋಬೇಕು. ಸೊ ಆ ಅರ್ಧ ಗಂಟೆ ಬ್ರೇಕ್ ನೋಡಿದಾಗ ಏನು ಮಾಡಬೇಕು, ರೀಲ್ಸ್ ನೋಡೋದು, ಯೂಟ್ಯೂಬ್ ಶಾರ್ಟ್ಸ್ ನೋಡೋದು, ಅಥವಾ ಯಾವುದೋ ಒಂದು ಕಾಮಿಡಿ ನೋಡೋದು, ಕಾಮಿಡಿ ಸ್ಕಿಟ್ ನೋಡೋದು, ಹಾಡು ಕೇಳೋದು, ಇದ್ಯಾವುದು ಮಾಡತಕ್ಕದ್ದು. ಇದನ್ನ ಯಾವುದು ಮಾಡದೆ ಏನು ಮಾಡಬೇಕು, ನೀರು ಕುಡಿಬೇಕು, ಸ್ವಲ್ಪ ಸ್ಟ್ರೆಚ್ ಆಗಬೇಕು, ಮ್ಯೂಸಿಕ್ ಕೇಳಬೇಕು. ಆದರೆ ಅದು ಕಾಮ್ ಮ್ಯೂಸಿಕ್ ಆಗಿರಬೇಕು, DJ ಇರಬಾರ್ದು ಅಥವಾ ಮಸಾಲ ಇರಬಾರ್ದು ಅದರಲ್ಲಿ ಯಾವುದು. ಆ ರೀತಿಯಾದಂಥ ಒಂದು ಮ್ಯೂಸಿಕನ್ನು ಕೇಳಬೇಕು. ವಲ್ಗರ್ ಆಗಿರುವಂಥ ಹಾಡುಗಳನ್ನ ಕೇಳಬಾರ್ದು, ರ್ಯಾಪ್ಗಳನ್ನ ಕೇಳಬಾರ್ದು. ಮತ್ತು ಮ್ಯೂಸಿಕ್ ಕೇಳೋದು ಅಷ್ಟೇ, ವಿಡಿಯೋ ನೋಡಬಾರ್ದು. ಯಾಕಂದರೆ it will lead to disturbances, mental disturb ಆಗುತ್ತೆ. ಸೊ ಕಾಮ್ ಆಗಿರೋ ಮ್ಯೂಸಿಕನ್ನು ಕೇಳೋದ್ರಿಂದ ಬ್ರೈನ್ ಸೈಲೆಂಟ್ ಆಗಿರುತ್ತೆ.
ಸೈಲೆಂಟ್ ಆಗಿರೋಕ್ಕಿಂತ ಹೇಳೋದು ರಿಲ್ಯಾಕ್ಸ್ ಆಗುತ್ತೆ. ರಿಲ್ಯಾಕ್ಸ್ ಆಗಿ ಮತ್ತೆ ನಮ್ಮ ನೆಕ್ಸ್ಟ್ ಸ್ಟಡಿ ಮಾಡಲಿಕ್ಕೆ ರೆಡಿ ಆಗುತ್ತೆ ಅದು ಬ್ರೈನ್. ನಾವು ಏನೇ ಸ್ಟಡಿ ಮಾಡ್ತೀವಲ್ಲ ಅದು ಮೈಂಡ್ ಫ್ರೆಶ್ ಆಗಿ ನೆನಪುಳಿಯುತ್ತೆ. ಇನ್ನು ಕೆಲವೊಂದು ಜನರಿಗೆ ಡೌಟ್ ಇರುತ್ತೆ, ಡೌಟ್ ಅಲ್ಲ, ಪ್ರಶ್ನೆ ಕಾಡ್ತಾನೆ ಇರುತ್ತೆ, ಮಾರ್ನಿಂಗ್ ಓದಬೇಕಾ ನೈಟ್ ಓದಬೇಕಾ, morning versus night study, which is better? So according to science, science says morning time is best for memory based subjects like social and science. So ಬೆಳಿಗ್ಗೆ ನಾವು ಸಮಾಜ ಮತ್ತು ವಿಜ್ಞಾನದ ವಿಷಯಗಳನ್ನ ಓದೋದ್ರಿಂದ ಜಾಸ್ತಿ ನೆನಪುಳಿಯುತ್ತೆ ವಿಜ್ಞಾನದ ಪ್ರಕಾರ. ಸಂಜೆ ಪ್ರಾಬ್ಲಮ್ ಸಾಲ್ವಿಂಗ್ ಲೈಕ್ Maths, ಸಂಜೆ Maths ಓದಬೇಕು, ಬೆಳಗ್ಗೆ ಸೋಷಿಯಲ್ ಮತ್ತು ಸೈನ್ಸನ್ನು ಓದಬೇಕು. ಮತ್ತು ಜಾಸ್ತಿ ಆದಷ್ಟು ಲೇಟ್ ನೈಟ್ ಸ್ಟಡಿನ ಸ್ಟಾಪ್ ಮಾಡಬೇಕು, ಅವಾಯ್ಡ್ ಮಾಡಬೇಕು. ಇದರಿಂದ ಏನಾಗುತ್ತೆ, ಬ್ರೈನ್ ಮತ್ತು ಸ್ಲೀಪ್ ಎರಡೂ ಹಾಳಾಗತ್ತೆ. ನಾವು ಎಷ್ಟು ಕರೆಕ್ಟಾಗಿ ನಿದ್ದೆ ಮಾಡ್ತೀವೋ ಅಷ್ಟೇ ನಮ್ಮ ಬ್ರೈನ್ ಪ್ರಾಪರಾಗಿ ಫಂಕ್ಷನ್ ಮಾಡುತ್ತೆ. So we should take care of our brain and sleep. So morning study is very good for our health and for our studies. Next step ಬಂದ್ಬಿಟ್ಟು ಇದು ಅತಿ ಮುಖ್ಯವಾದ ಒಂದು step, 3 pillars of top performance. ನಾವು ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕಂದ್ರೆ ಈ 3 ಪಿಲ್ಲರ್ಸ್ ನಮಗೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ಫುಡ್, ಆಹಾರ, ಸ್ಲೀಪ್ ನಿದ್ದೆ, ಎಕ್ಸಸೈಸ್, ವ್ಯಾಯಾಮ. Food, sleep and exercise, 3 pillars of top performance. Healthy body is equal to sharp brain. Toppers always take care of these 3 things. Eat brain foods. Brain foods ಯಾವುದು? Fruits, dry fruits and green veggies. ನಮ್ಮ ಬ್ರೈನ್ ಪ್ರಾಪರಾಗಿ ಫಂಕ್ಷನ್ ಮಾಡಬೇಕಂದ್ರೆ ನಾವು ಹಣ್ಣುಗಳನ್ನ ತಿನ್ನಬೇಕು, ಡ್ರೈ ಫ್ರೂಟ್ಸ್ಗಳನ್ನ ತಿನ್ನಬೇಕು ಮತ್ತು ಗ್ರೀನ್ ವೆಜ್ಜೀಸ್, ಹಸಿರು ತರಕಾರಿಗಳನ್ನು ತಿನ್ನಲೇಬೇಕು. ನೆಕ್ಸ್ಟು, ನಿದ್ದೆ ಎಷ್ಟು ಮಾಡಬೇಕು? ನಿದ್ದೆ ಕರೆಕ್ಟಾಗಿ ಅಂದರೆ ಮಿನಿಮಮ್ ಆಗಿ 7 to 8 hours of sleep is must. Next ಬಂದುಬಿಟ್ಟು ವ್ಯಾಯಾಮ, ವಾಕ್ ಆರ್ ಸ್ಟ್ರೆಚ್ ಡೈಲಿ. ಪ್ರತಿನಿತ್ಯ ನಿಯರ್ಲಿ 30 ಮಿನಿಟ್ಸ್ ಆದರೂ ನೀವು ವ್ಯಾಯಾಮ ಮಾಡಲೇಬೇಕು. Without these concentration will drop no matter how much you study. ಇದ್ಯಾವುದು ಮಾಡದೆ ಬರೀ ಓದ್ತಾನೆ ಕುಳಿತರೆ ನಿಮ್ಮ ಬಾಡಿ ಪ್ರಾಪರಾಗಿ ಫಂಕ್ಷನ್ ಮಾಡೋಲ್ಲ, ನಿಮ್ಮ ಬ್ರೈನ್ ಪ್ರಾಪರಾಗಿ ಫಂಕ್ಷನ್ ಮಾಡೋಲ್ಲ. You will lose your memory. Next step is make a study plan, means daily time table. ನೀವು ಒನ್ ಡೇ ಒನ್ ಗೋಲ್ ಈ ರೂಲನ್ನು ಫಾಲೋ ಮಾಡಬೇಕು.
Don't study all subjects in one day. Choose two main subjects per day. Morning theory subject, evening practical. So ನೀವು ಎಲ್ಲ ಸಬ್ಜೆಕ್ಟ್ಸನ್ನು ಒಂದೇ ದಿವಸ ಓದೋದ್ರಿಂದ ಯಾವುದೂ ನೆನಪಲ್ಲಿ ಉಳಿಯೋದಿಲ್ಲ. ಸೊ ನೀವು ಯಾವುದಾದ್ರೂ ಎರಡೆರಡು ಸಬ್ಜೆಕ್ಟನ್ನು ಓದೋದು ಪ್ರತಿನಿತ್ಯ. ಬೆಳಗ್ಗೆ ಒಂದು ಥಿಯರಿ ಸಬ್ಜೆಕ್ಟ್ ಓದೋದು, ಸಂಜೆ ಒಂದು ಪ್ರಾಕ್ಟಿಕಲ್. ಮತ್ತು ಬೆಳಿಗ್ಗೆ 2 ಅವರ್ ಓದೋದು, ಸಂಜೆ 2 ಅವರ್. ಸೊ ಟೋಟಲಾಗಿ ನೀವು ಒಂದು ದಿನಕ್ಕೆ 4 ಅವರ್ ಓದ್ತೀರಾ. ಸೊ ಸಂಡೇ ಪ್ರತಿ ಒಂದು ಸಬ್ಜೆಕ್ಟ್ಗೆ 1 ಅವರ್ ರಿವೈಸ್ ಮಾಡೋದು, ರಿವಿಷನ್ ಮಾಡೋದು. ಸೊ ಇದು ಈ ರೀತಿಯಾಗಿ ಒಂದು ಸ್ಟಡಿ ಪ್ಲ್ಯಾನನ್ನು ಮಾಡಬೇಕು. ನೆಕ್ಸ್ಟ್ ಸ್ಟೆಪ್ ಬಂದುಬಿಟ್ಟು writing practice is must. So ನೀವು ಬರೀ ಓದ್ತಾ ಕುಳಿತರೆ ಆಗಲ್ಲ, ಬರೆದ್ರೆ ಜಾಸ್ತಿ ನೆನಪಿರುತ್ತೆ. Many students only read but never write. But in the exam you need to write quickly and neatly. So practice writing answers daily. Set a timer and write 3 to 5 mark answers within the limit. This boost speed, handwriting and confidence. So ನೀವು ರೈಟಿಂಗ್ ಪ್ರಾಕ್ಟೀಸನ್ನು ಹೇಗೆ ಮಾಡಬೇಕು? ಟೈಮರ್ ಹಚ್ಚಿ ಬರಿಬೋದು. ಅಂದರೆ ಈಗ ರೀಸೆಂಟಾಗಿ ನಿಮ್ಗೆ ಯಾವುದಾದ್ರೂ ಒಂದು ಸಮರಿನ ಹೇಳಿರ್ತಾರೆ, ಆ ಸಮರಿನ ಮೊದಲು ಪೋಯಮನ್ನು ಓದಬೇಕು, ಪೋಯಮನ್ನು ಅರ್ಥ ಮಾಡ್ಕೋಬೇಕು, ಅದಾದ ನಂತರ ಸಮರಿನ ಬರೀಬೇಕು. ಒಂದು ಟೈಮರ್, ಫಾರ್ ಎಕ್ಸಾಂಪಲ್ ಒಂದು ಸಮರಿನ ಬರೀಲಿಕ್ಕೆ ಬ್ಲೈಂಡ್ ಬಾಯ್ ಆಗಿರ್ಬೋದು, ಕ್ವಾಲಿಟಿ ಆಫ್ ಮರ್ಸಿ ಆಗಿರ್ಬೋದು, ಜಾರ್ಜ್ ಪೋಯಮ್ 2 ಆಗಿರ್ಬೋದು. ಈ ಒಂದು ಸಮರಿನ ಬರೀಲಿಕ್ಕೆ ನಿಮಗೆ ಮಿನಿಮಮ್ ಆಗಿ 5 ನಿಮಿಷನಾದರೂ ಬೇಕಾಗುತ್ತೆ. ಸೊ ನೀವು ಟೈಮ್ ಹಚ್ಚಿ 5 ನಿಮಿಷದಲ್ಲಿ ಬರೀಲಿಕ್ಕೆ ಪ್ರಯತ್ನ ಮಾಡೋದು. ಸ್ಟಾರ್ಟಿಂಗಲ್ಲಿ ಇನಿಷಿಯಲ್ ಡೇಸಲ್ಲಿ ಅದು ಮಿನಿಮಮ್ 7 to 8 minutes ತಗೊಳುತ್ತೆ. ನೀವು ಬರೆದು ಬರೆದು ಪ್ರಾಕ್ಟೀಸ್ ಮಾಡಿದ ಮೇಲೆ ಅದು 5 ಮಿನಿಟ್ಸಲ್ಲಿ ನೀವು ಆರಾಮಾಗಿ ಬರಿಬೋದು. ಸೊ ಇದರಿಂದಾಗಿ ನಿಮ್ಮ ಹ್ಯಾಂಡ್ ರೈಟಿಂಗ್ ಕೂಡ ಇಂಪ್ರೂವ್ ಆಗುತ್ತೆ. So final tips before the exam. So ಇನ್ನೂ ನಿಮ್ಮ ಎಕ್ಸಾಮ್ ದೂರ ಇದೆ, ಏಕೆಂದರೆ ಈಗ ತಾನೇ ನೀವು 10th ಬಂದಿದ್ದೀರಾ, ಬಟ್ ಈಗಲೇ ನಿಮಗೆ ಟಿಪ್ಸನ್ನು ಕೊಡ್ತಾ ಇದ್ದೀನಿ. So don't compare with others. ಯಾರೊಂದಿಗೂ ನಿಮ್ಮನ್ನು ಹೋಲಿಕೆ ಮಾಡ್ಕೊಳ್ಳೋಕೆ ಹೋಗಬೇಡಿ. ಪ್ರತಿಯೊಬ್ಬರು ಯುನೀಕಾಗೇ ಇರ್ತೀರ. ನಿಮ್ಮಲ್ಲಿಯೂ ಟ್ಯಾಲೆಂಟ್ ಇರುತ್ತೆ, ನೀವು ಎಲ್ಲರ ಥರನೇ ಜಾಣರು ಇರ್ತೀರ. ಬಟ್ ನೀವೇನು ಮಾಡಬೇಕು? ಸ್ಟಡಿ ಮಾಡಲೇಬೇಕು. Focus on your growth. ನಿಮ್ಮ ಬೆಳವಣಿಗೆಯ ಮೇಲೆ ನೀವು ಫೋಕಸ್ ಮಾಡಬೇಕು. ನನ್ನಲ್ಲಿ ಏನು ಒಂದು ಕಡಿಮೆ ಇದೆ, ನಾನು ಯಾವ ಸಬ್ಜೆಕ್ಟಲ್ಲಿ ವೀಕ್ ಇದ್ದೀನಿ, ಯಾವುದು ಅರ್ಥ ಆಗ್ತಾ ಇಲ್ಲ, ಆ ಒಂದು ವಿಷಯಗಳನ್ನ, ಆ ಒಂದು ಸಬ್ಜೆಕ್ಟ್ಗಳನ್ನ ಜಾಸ್ತಿ ಜಾಸ್ತಿ ಓದಿ ಅವುಗಳನ್ನ ರೀಬಿಲ್ಡ್ ಮಾಡ್ಕೋಬೇಕು. ವೀಕ್ ಸಬ್ಜೆಕ್ಟನ್ನು ಸ್ಟ್ರಾಂಗ್ ಆಗಿ ಮಾಡ್ಕೋಬೇಕು. Take small steps, daily effort. ಪ್ರತಿನಿತ್ಯ ಒಂದೇ ಒಂದೇ ಹೆಜ್ಜೆ ಇಡ್ತಾ, ಅಂದರೆ ಈಗ ಒಂದು ಯಾವುದೋ ಒಂದು ಲೆಕ್ಕ ಬರ್ತಾ ಇಲ್ಲ, ಸೊ ಡೈಲಿ ಒಂದೆರಡು ಸ್ಟೆಪ್ ಬಿಡಿಸೋದು, ಒಂದೊಂದು ಸ್ಟೆಪ್ಪನ್ನು ಬಿಡಿಸ್ತಾ ಹೋದಂಗೆ ಪೂರ್ತಿ ಲೆಕ್ಕ ಬರುತ್ತೆ. Use sticky notes to revise formulas and keywords. So ಈಗಿಂದಲೇ ಏನು ಮಾಡಬೇಕು, ಈಗಿಂದಲೇ ನಿಮಗೆ Maths ಲ್ಲಿ ಸೈನ್ಸಲ್ಲಿ ಫಾರ್ಮುಲಾಸ್ ಇರುತ್ತೆ, ಡೈಗ್ರಾಮ್ಸ್ ಇರುತ್ತೆ, ಅವನ್ನೆಲ್ಲ ಒಂದು ಕಡೆ ಎಲ್ಲೋ ಗೋಡೆ ಮೇಲೇನೋ ಅಥವಾ ಒಂದು ಯಾವುದೋ ಡ್ರಾಯಿಂಗ್ ಬುಕ್ಕಲ್ಲೋ ಡ್ರಾ ಮಾಡಿ ಡೈಲಿ ಅದನ್ನು ನೋಡ್ತಾ ಇರಬೇಕು. Next, this is the most important point. Believe in yourself, you can do it. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಬೇಕು. ನಾನು ಇದನ್ನು ಮಾಡ್ತೀನಿ ಅನ್ನೋ ಒಂದು ಛಲ ನಮ್ಮಲ್ಲಿ ಇದ್ದರೆ ಯಾವುದು ನಮಗೆ ಕಠಿಣ ಆಗೋದಿಲ್ಲ. ಸೊ ಈ ಎಲ್ಲ ಸ್ಟಡಿ ಪ್ಲ್ಯಾನ್ ಮಾಡೋಕ್ಕಿಂತ ಮುಂಚೆ ನೀವು ನಿಮ್ಮ ಸಿಲೆಬಸನ್ನು ಕಂಪ್ಲೀಟಾಗಿ ತಿಳ್ಕೊಂಡಿರಬೇಕು. ಯಾವ ಸಬ್ಜೆಕ್ಟ್ನಲ್ಲಿ ಎಷ್ಟು ಪಾಠಗಳಿವೆ, ಎಷ್ಟು ಪದ್ಯಗಳಿವೆ, ಎಷ್ಟು ಗದ್ಯಗಳಿವೆ, ಯಾವ ಒಂದು ಪಾಠಕ್ಕೆ ಎಷ್ಟು ವೇಟೇಜ್ ಇದೆ, ಹೇಗೆ ಓದಬೇಕು ಅನ್ನೋದನ್ನು ನಾನು ತಿಳಿಸಿದ್ದೀನಿ. ಎಷ್ಟು ಪಾಠ ಇದೆ, ಯಾವ ಯಾವ ಪಾಠಗಳಿದ್ದಾವೆ, ಇವುಗಳನ್ನೆಲ್ಲ ನೀವು ಕರೆಕ್ಟಾಗಿ ಮೊದಲು ತಿಳ್ಕೋಬೇಕು. ಅದಾದ ನಂತರ ಇವೆಲ್ಲ ಪ್ಲ್ಯಾನ್ಗಳನ್ನ ಮಾಡಿ ಓದಬೇಕು. ಸೊ ಫೈನಲಾಗಿ ಈ ವಿಡಿಯೋ ನಿಮಗೆ ಹೆಲ್ಪ್ ಆಗಿದ್ದರೆ ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಓದುವಂಥ ಒಂದು ಮೆಥಡ್ಗಳು ಗೊತ್ತಾಗಲಿ. ಸೊ ನಿಮಗೆ ಯಾವ ಒಂದು ಸ್ಟೆಪ್, ಸ್ಟಡಿ ಸ್ಟೆಪ್ ಅಥವಾ ಸ್ಟಡಿ ಮೆಥಡ್ ಇಷ್ಟ ಆಯಿತು ಅದನ್ನು ಕಮೆಂಟಲ್ಲಿ ತಿಳಿಸಿ. ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಏನೇ ಸಮಸ್ಯೆಗಳಿದ್ದರೂ ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಇನ್ಮೇಲೆ SSLC ಅಂದರೆ 10ನೇ ತರಗತಿ ವಿದ್ಯಾರ್ಥಿಗಳಿಗೆ ಜಾಸ್ತಿ ಜಾಸ್ತಿ ವಿಡಿಯೋಗಳನ್ನ ನಾನು ತರ್ತೀನಿ, ನಿಮ್ಮ ಜೊತೆ ಇರ್ತೀನಿ. ಸೊ ಏನೇ ಡೌಟ್ಸ್ ಇದ್ದರೂ ಕೇಳಲಿಕ್ಕೆ ಮುಜುಗರ ಪಡಬೇಡಿ. ಇಷ್ಟು ಹೇಳ್ತಾ ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೆ stay tune to NEP Solutions. Bye, take care.